ಬರ್ಪುಜಿ ಸರ್, ಅಲ್ಪ ಬರ್ಪು ಈರ್ ಪಾಡ್ದೆ.
ಕಥೋಲಿಕ ಸಭಾ ಮಂಗಳೂರು ಪ್ರದೇಶ್ ರಿಜಿಸ್ಟರ್ ದಕ್ಷಿಣ ವಲಯ ಸಂತ ಜೋಸೆಫ್ ವಾಸಿಗೆ ಸಮರ್ಪಿಸಿದ ದಕ್ಷಿಣ ವಲಯದ ವತಿಯಿಂದ ಮತ್ತು ಎಲ್ಲ ಚರ್ಚ್ಗಳ ಪಾಲನಾ ಮಂಡಳಿ, ಧರ್ಮಗುರುಗಳು, ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಅದಕ್ಕೆ ಸ್ವಾ ಅಧೀನಪಟ್ಟ ಎಲ್ಲ ಶಿಕ್ಷಣ ಸಂಸ್ಥೆಗಳು ಒಗ್ಗಟ್ಟಿನಿಂದ ಈ ಒಂದು ನಮ್ಮ ನಡಿಗೆ ಮುನ್ ಮುಡಿಪು ಪುಣ್ಯಕ್ಷೇತ್ರದ ಕಡೆಗೆ ಎಂಬ ಪಾದಯಾತ್ರೆಯನ್ನು ನಾವು ಆಯೋಜಿಸಿದ್ದೇವೆ. ಈ ಪಾದಯಾತ್ರೆ ಈ ತಿಂಗಳು ನಮಗೆ ಪವಿತ್ರವಾದ ತಿಂಗಳು ಆದುದರಿಂದ ಈ ತಿಂಗಳಲ್ಲಿ ಮತ್ತು ಈ ವರ್ಷವು ನಮಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ, ಅಂದರೆ ಯೇಸು ಕ್ರಿಸ್ತರು ಜನನವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಈ ಒಂದು ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತೇವೆ. ಯಾವುದಾದ್ರೂ ಒಂದು ಪುಣ್ಯ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟರೆ ದೇವರ ಆಶೀರ್ವಾದ ಸಿಗ್ತದೆ ಅಂತೇಳಿ ನಮಗೆ ನಂಬಿಕೆ ಉಂಟು. ಆದುದರಿಂದ ಈ ನಂಬಿಕೆಗೋಸ್ಕರ ಮತ್ತು ಈ ಕಪ್ಪು ತಪಸ್ಸು ಕಾಲದ ಈ ಪ್ರಾಯಶ್ಚಿತ್ತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಮತ್ತು ಏಕತೆಯಕ್ಕಾಗಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಜಿಲ್ಲೆಯ ಜನರೇ ಭಾಗವಹಿಸ್ತಾರೆ. ಈಗ ನಮ್ಮ ಮುಲ್ಕಿಯಿಂದಲೂ ಬಂದಿದ್ದಾರೆ, ಒಂದು ಬಸ್ ಜನ ಮುಲ್ಕಿಯಿಂದ ಬಂದಿದ್ದಾರೆ ಮತ್ತು ಎಲ್ಲ ಚರ್ಚ್ಗಳಿಂದ ಬರ್ತಾರೆ. ಎಸ್ಪೆಷಲಿಯಾಗಿ ನಮ್ಮ ದಕ್ಷಿಣ ವಲಯದಿಂದ, ನಮ್ಮ ದಕ್ಷಿಣ ವಲಯದಲ್ಲಿ ಹತ್ತು ಚರ್ಚ್ಗಳಿದೆ. ಹತ್ತು ಚರ್ಚಿನ ಧರ್ಮಗುರುಗಳು, ಹತ್ತು ಚರ್ಚಿನ ಭಕ್ತಾದಿಗಳು ಈ ಪುಣ್ಯಸ್ಥಳ ಸ್ಥಳಕ್ಕೆ ಕಾಲ್ನಡಿಗೆ ಜಾಥಕ್ಕೆ ಭಾಗಿಯಾಗ್ತಾರೆ. ಮತ್ತು ಇದಕ್ಕೆ ಈ ಚಾಲನೆಯನ್ನು ಚಾಲನೆಯ ಸಮಯದಲ್ಲಿ ಆಶೀರ್ವಚನೆಯನ್ನು ನಮ್ಮ ನಿವೃತ್ತ ಬಿಷಪರಾದ ಡಾಕ್ಟರ್ ಎಲೋಷಿಯಸ್ ಪೌಲು ಡಿಸೋಜರ್ ಅವರು ಆಶೀರ್ವಾದ ಮಾಡ್ತಾರೆ. ಹಾಗೇನೆ ಇದರ ಚಾಲನೆಯನ್ನು ಪನೀರ್ ಚರ್ಚಿನ ಧರ್ಮಗುರುಗಳಾದ ಫಾದರ್ ವಿಕ್ಟರ್ ಡಿಮೆಲ್ಲೋರ್ ಅವರು ಆಶೀರ್ವಚನೆ ಮಾಡ್ತಾರೆ. ಕೊನೆಗೆ ಮುಡಿಪು ಪವಾಡ ಬೆಟ್ಟದಲ್ಲಿ ನಮ್ಮ ಅಲ್ಲಿಯ ನಿರ್ದೇಶಕರಾದ ಪವಾಡ ಬೆಟ್ಟದ ಆ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ಆಸೀಸ್ ರೆಬೆಲ್ಲೋರವರು ಅಲ್ಲಿ ಪ್ರಾರ್ಥನಾ ವಿಧಿಯನ್ನು ಮಾಡ್ತಾರೆ. ಹಾಗೆಯೇ ನಮ್ಮ ವಲಯದ ಫಾದರ್ ಆದ ಫಾದರ್ ಸಿಪ್ರಿನ್ ಪಿಂಟೋರವರು ಆಶೀರ್ವಚನೆಯನ್ನು ಮಾಡ್ತಾರೆ.
ಮುಡಿಪು ಪುಣ್ಯಕ್ಷೇತ್ರದೆಡೆಗೆ ಸಂತ ಜೋಸೆಫ್ ವಾಜರ ಪವಾಡ ಬೆಟ್ಟಕ್ಕೆ ಒಂದು ಅದ್ಭುತ ಕಾಲ್ನಡಿಗೆ ಜಾಥಾ ಮೂರು ಗಂಟೆಗೆ ಈ ಪನೀರ್ ಚರ್ಚಿನಿಂದ ನಡೆದು ಆರು ಗಂಟೆಗೆ ಸುಮಾರು ಹೊತ್ತಿಗೆ ಸಂತ ಜೋಸೆಫ್ ವಾಜರ ಪುಣ್ಯಕ್ಷೇತ್ರಕ್ಕೆ ಈ ನಡೆ ತಲುಪಲಿದೆ. ಈ ವರ್ಷದ ವಿಶೇಷವೇನೆಂದರೆ ಪ್ರಭು ಯೇಸು ಕ್ರಿಸ್ತರು ಈ ಧರೆಗೆ ಬಂದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ನೀವಿದ್ದೇವೆ. ಇದರ ಜೊತೆಯಲ್ಲಿ ನಮ್ಮ ಸಂತ ಜೋಸೆಫ್ ವಾಜರ ಪುಣ್ಯಕ್ಷೇತ್ರಕ್ಕೆ ಇಪ್ಪತ್ತೈದು ಐದು ವರ್ಷಗಳ ಬೆಳ್ಳಿ ಹಬ್ಬದ ಸಂಭ್ರಮ. ಈ ಸಂಭ್ರಮವನ್ನು ನಾವು ಮೇ ತಿಂಗಳ ಹದಿನೇಳನೇ ತಾರೀಕು ಶನಿವಾರ ಬಹಳ ಅದ್ಧೂರಿಯಾಗಿ ಒಂದು ಭಾವೈಕ್ಯತೆಯ ಜಾಥವಾಗಿ ಈ ಸಂಭ್ರಮವನ್ನು ಆಚರಿಸಲಿದ್ದೇವೆ. ಇದಕ್ಕೆ ಪೂರ್ವಭಾವಿ ತಯಾರಿಯಾಗಿ ಈ ಒಂದು ಧಾರ್ಮಿಕ ಜಾಥವು ನಡೆಯಲಿದ್ದು, ಇದರಲ್ಲಿ ನಮ್ಮ ಮಂಗಳೂರು ಧರ್ಮ ಪಂಥದ ಎಲ್ಲ ಕ್ರೈಸ್ತ ಬಾಂಧವರು ಇದರಲ್ಲಿ ಭಾಗವಹಿಸುವುದರ ಜೊತೆಗೆ ಎಲ್ಲ ಇನ್ನಿತರ ಧರ್ಮದವರ ಅದ್ಭುತ ಸಹಕಾರವನ್ನು ನೀಡುವುದರೊಂದಿಗೆ ಇದೊಂದು ಭಾವೈಕ್ಯತೆಯ ಜಾಥವಾಗಿ ಈ ಪುಣ್ಯಕ್ಷೇತ್ರದೆಡೆಗೆ ಸಾಗಲಿದೆ. ಸಂತ ಜೋಸೆಫ್ ಅವರ ಪುಣ್ಯಕ್ಷೇತ್ರ ಒಂದು ಪವಾಡ ಬೆಟ್ಟವಾಗಿದೆ. ಜಾತಿ ಧರ್ಮದ ಭೇದವಿಲ್ಲದೆ ಇಲ್ಲಿ ಸಾವಿರಾರು ಜನರು ಪ್ರತಿದಿನ ಇಲ್ಲಿಗೆ ಬರುವಂಥದ್ದು. ಇಲ್ಲಿರುವಂತಹ ಪುಣ್ಯ ಜಲದಿಂದ ಆ ಹಲವಾರು ಸಮಸ್ಯೆಗಳಿಗೆ ಪರಿಹಾರ, ರೋಗಗಳಿಗೆ ಮುಕ್ತಿ ಹಾಗೂ ತಮ್ಮ ಇಷ್ಟಾರ್ಥವನ್ನ ಈಡೇರಿಸಿದಂತಹ ಹಲವಾರು ಆ ಉದಾಹರಣೆಗಳು ಈ ಪುಣ್ಯಕ್ಷೇತ್ರದಲ್ಲಿದೆ. ಈ ವರ್ಷ ನಾವು ಬೆಳ್ಳಿ ಹಬ್ಬವನ್ನು ಆಚರಿಸುವಂತಹ ಈ ಸಂದರ್ಭದಲ್ಲಿ ಈ ಪುಣ್ಯ ಈ ನಡೆ ಪುಣ್ಯಕ್ಷೇತ್ರದೆಡೆಗೆ ಎಂಬುದು ತುಂಬಾ ಅರ್ಥಗರ್ಭಿತವಾಗಿದೆ. ತಮಗೆಲ್ಲರಿಗೂ ಮಗದೊಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಸ್ವಾಗತಿಸುತ್ತಾ ಮತ್ತೊಮ್ಮೆ ನೆನಪಿಸುತ್ತಾ, ಮೇ ಹದಿನೇಳು ಪುಣ್ಯಕ್ಷೇತ್ರದ ಬೆಳ್ಳಿ ಹಬ್ಬದ ಸಂಭ್ರಮ ಬೆಳಿಗ್ಗೆ ಹತ್ತು ಗಂಟೆಗೆ ಮಹಾಪೂಜೆಯೊಂದಿಗೆ ಪ್ರಾರಂಭವಾಗಲಿದೆ. ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ನಾವು ಬಯಸ್ತೇವೆ.
ಮುಡಿಪು ಪುಣ್ಯ ಕ್ಷೇತ್ರದ ಕಡೆಗೆ ಮೊಗಚನೋ ಮಂಗಳೂರು ಪ್ರದೇಶ್ ಕ್ಯಾಥೋಲಿಕ್ ಸಭಾ तांकां हांव काळजान तावन दिनवास पाठयता, अभिनंदन पाठयता, शाबास म्हणटा. हें एक भोव अपुरबायेचें एक कार्यक्रम तांणी आयोजीत केला. हांगाची कॅथोलीक सभा तांच्या सांगाता मेळ्ळ्या आनी अशें हें नडिगे हे पांय वाटेन चलचें सुमार चवदा किलोमिटर आसा म्हूण हांवें आयकलें आनी तुमी इतल्या व्हडा उर्बेन ह्या नडिगेक मेळोवंक हांगासर आयल्यात. देखून कित्याक हें हांगा तावन मुडिपू म्हणलें सवाल मतींत येता की येता जाल्यार जाप इतलीच. जुजे वास, सांत जुजे वास तो हांगासर विगार जावन आसतना मुडिपू आनी पुत्तुरू विटला मुसरी ताचें क्षेत्र जावन आसलें आनी तो आनी देखून पळय ताका लगाड काडूंक जिशी मारूंक मुडिपू गुड्याक आपोवन व्हेल्लें. हांगा तावन तो गेल्लो आनी ताणें चलयल्या वाटेन तुमी चल चलोवन वेतल्या आनी हें उडास दवरचें. भाग्यवंत सांत जुजे वास हांगाचो विगार. देखून ह्या पॉयंटा तावन त्या मुडिपू पॉयंटा मुसर तुमी चलोवन वेतल्यात. जुजे वास आमचो शेरोती आमकां मोगाचो तो आमकां राखून दी म्हूण मागचें. जुजे वास गोंयांत हांव हांगासर आयिल्लो, पांय वाटेन आयिल्लो, खाली पांयांनी आयिल्लो. ताणें आंगवण केल्ली, हांव खाली पांयांनी चलोन येता म्हणून खाली पांयांनी चलोन आयिल्लो. ते वेळार पोर्तुगेजाचो तेंप तो खाली पांयांनी चलनातिल्ले, पूण तो खाली पांयांनीच चलोन आयिल्लो आनी हांगासर ताणें सेवा दिल्ली आनी ती सेवा आमच्या मालगड्यांक मेळिल्ली ताचे तावन. आनी हांगासर ती वाटेन तुमी चलता आसतना जुजे वासाचो उडास करा, जुजे वास तुमकां राखतलो. आनी आमची नडिगे मुಡಿಪು ಪುಣ್ಯಕ್ಷೇತ್ರ ಕಡೆಗೆ ಮಾತ್ರ न्हय, हो करेजमाचो काळ. करेजमाच्या काळार आमकां पवित्र सभा उलो दिता. आमी मागणें, प्राचीत, दान धर्म आनी बरें कामां करना आमी क्रिस्ता थंय लागीं येजे, ಕ್ರಿಸ್ತನ ಕಡೆಗೆ, ಮುಡಿಪು ಮುಡಿಪು ಕಡೆಗೆ, ಅಲ್ಲಿಂದ ಕ್ರಿಸ್ತನ ಕಡೆಗೆ. ते आमकां भोव चड गरजेचें. भावानो भयणीनो, आमी मागणें करता, प्राचीत करता, कित्याक आमी क्रिस्ता ते आनीक चड लागीं येयचें म्हणून, आमची जिणी आनीक बरी जायचे, भक्तीपण आमचें चडाचें म्हणून. हे भक्तीचें एक कार्य हें, प्राजिताचें कार्य हें. तुमी चलोन येता आसतना प्राजीत म्हणल्यार त्या अनुभवान, त्या चिंतपान तुमी वचा. ह्या करेजमांत आमी प्राजीत करूंक आसा आनी हांगासर प्राजीत करूंक एक वाट आमकां मेळ्ळ्या आनी देखून ते तुमी करता आसतना खंडीत जावन देवाची बेसांवां तुमी जोडूंक शकतल्यात. आमी ह्या पयणांत देवा कडेन मागोवन, मागणें करून, कंतारां करून, भक्तीपणान तुमी ह्या पुरशावाक तुमी येतल्यात वसाचे म्हूण तुमकां उलो दिता. परत तुमकां हांव बरें मागता. हे पुनशेताक तुमी वता आसतना पुनशेत प्लेनार इंदुलजन्स, परिपूर्ण इंदुलजन्स जोडची एक इगर्ज जावन आमच्या बिसायबान नमयारल्या. तुमी थंय वचोन मागणें करून, पापसाहेबाच्या तेसावा खातीर मागोवन, सदमंता म्हणून भावार्थ प्रसार करून आनी कुमगार कुमसार जावन आनी पापसाहेबाच्या तेसावा खातीर मागोवन हे इंदुलजन्स तुमी जोडूंक शकतल्यात. ते तुमकां उपकाराक पडून दी, भाग्यवंतपणांत तुमकां ते कुमोक करून दी म्हणून म्हजी आशा आनी म्हजी मागणें तुमकां परत हे ನಮ್ಮ ನಡಿಗೆ ಜೂ ಮುಡಿಪು ಪುಣ್ಯಕ್ಷೇತ್ರದ ಕಡೆಗೆ तें बरें जावन दी, बेसांवांनी भरलेलें जावन दी म्हणून मागता. प्रार्थुया. सर्गीच्या भोव मोगाळ बापा, तुजो पूत जेजू चाळीस दीस मागणे प्राजी जिंजवार करून आमकां त्याच वाटेन चमकोंक ताणें उलो दिला. देखून आमी करेजमाचो काळ चाळीस दिसांचें मागण्याचें प्राजिताचें आनी बऱ्यो करण्यो करून ते चाळीस दीस करसूंक आमकां उलो दिला. देखून आमी तसो वांटो जावन हांगासर हे पांय वाटेन हे आमी चमकोन आसाव, पूण शेताक आमी वचोन आसाव. आमकां तुजो सांगात दी आनी हांगासर आयिल्ल्या सगळ्यांक तुजें बेसांव दी. तांकां तूं राख आनी सांबाळ, अनवरांतलें तांकां तूं सांबाळ आनी हें भक्तीक कार्य तुज्या बेसांवांनी तें भरलेलें जावं दी. आनी एका रितीन हें हें कार्य मांडून हाडिल्ल्या कॅथोलीक सभेच्या सर्व सान्यांक बेसांव दी म्हूण आमी मागता. तूं जियेताय आनी राजवट चलयताय सासणाच्या सासणाक. आमेन.
ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಈ ಪಾಣೀರ್ ಘಟಕ ಮತ್ತು ಈ ವಲಯ ಕಥೋಲಿಕ್ ಸಭಾ ಒಟ್ಟಿಗೂಡಿ ಇವತ್ತು ಹಮ್ಮಿಕೊಂಡಂತಹ ಒಂದು ವಿಶೇಷ ಒಂದು ಈ ನಡಿಗೆ ಕಾರ್ಯಕ್ರಮದಡಿ ನಮ್ಮ ನಡಿಗೆ ಮುಡುಪಿನ ಕಡೆಗೆ, ಸಂತ ಜೋಸೆಫರ ಈ ಪುಣ್ಯಕ್ಷೇತ್ರದ ಕಡೆಗೆ ಅಂತ ಒಂದು ಒಳ್ಳೆಯ ಸ್ಲೋಗನ ಒಟ್ಟು ಈ ನಮ್ಮ ಈ ಎರಡು ಸಾವಿರದ ಇಪ್ಪತ್ತೈದು ವರ್ಷ ನಮ್ಮ ಈ ಜುಬಿಲಿ ಸಮಯದಲ್ಲಿ ಒಂದು ಹಾಗೂ ಈ ತಪಸ್ಸು ಒಂದು ನಲವತ್ತು ದಿನದ ನಮ್ಮ ಒಂದು ತಪಸ್ಸಿನ ಒಂದು ದಿನದಲ್ಲಿ ನಾವೊಂದು ಇಂತಹ ನಡಿಗೆಯನ್ನು ಹಮ್ಮಿಕೊಂಡದ್ದು ಸುಮಾರು ಹದಿನಾಲ್ಕು ಕಿಲೋಮೀಟರ್ ತನಕ ಒಂದು ಹಮ್ಮಿಕೊಳ್ಳುವಂತಹ ಈ ಒಂದು ನಡಿಗೆ ಒಂದು ವಿಶೇಷವಾದ ಒಂದು ಅರ್ಥ ಕಲ್ಪಿಸುವಂತಹ ಒಂದು ನಡಿಗೆಯಾಗಿದೆ. ಇದರಿಂದ ಯಾರು ಒಳ್ಳೆಯದನ್ನು ಆಶಿಸ್ತಾರೆ ಅವರಿಗೆ ಒಳ್ಳೆಯದಾಗಲಿ, ಯಾರು ಕಷ್ಟದಲ್ಲಿದ್ದರೆ ಅವರಿಗೆ ಈ ನಡಿ ನಡೆ ನಡಿಗೆಯ ಮುಖಾಂತರ ಅವರು ಏನು ಆಶಿಸುತ್ತಾರೆ ಅವರೆಲ್ಲರನ್ನು ಈ ಸಂತ ಜೋಸೆಫರು ದೇವರ ಮುಖಾಂತರ ಅವರಿಗೆ ದಯಪಾಲಿಸಿದೆ ಅಂತ ಹಾರೈಸುತ್ತಾ ಈ ನಡಿಗೆಗೆ ನಾನು ಒಳ್ಳೆಯದನ್ನು ಆಶಿಸುತ್ತೇನೆ. ಈ ಒಂದು ನಡಿಗೆಯನ್ನು ಏರ್ಪಾಡು ಮಾಡಿದ ಈ ಕಥೋಲಿಕ್ ಸಭಾ ಈ ವಲಯದ ಎಲ್ಲ ಮುಖ್ಯಸ್ಥರಿಗೆ ಹಾಗೂ ಉದ್ಘಾಟನೆ ಮಾಡಿದ ಈ ಕಾರ್ಯಕ್ರಮದ ಬಿಷಪರಿಗೆ ಹಾಗೂ ಎಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಇದೊಂದು ಯಶಸ್ವಿ ಆಗಲಿ, ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.
ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ Saint Joseph Vaz church Mudipu ಮತ್ತು ಅದರ ಡಿವೈನ್ ಸ್ಟ್ಯಾಚ್ಯೂ ಇವತ್ತು ನಮ್ಮ ಮುಡಿಪಿನ ಕೇಂದ್ರ ಭಾಗದಲ್ಲಿದೆ. ಈ ಒಂದು ಪವಿತ್ರವಾದ ಸ್ಥಳಕ್ಕೆ ಮ್ಯಾಂಗ್ಳೂರ್ ಕೆಥೋಲಿಕ್ ಸಭಾ ವತಿಯಿಂದ ಏರ್ಪಡಿಸಲ್ಪಟ್ಟಂತ ನಮ್ಮ ನಡಿಗೆ ಅದು ಮುಡಿಪು ಕಡೆಗೆಂಬ ಧಾರ್ಮಿಕತೆಯ ಪಾವಿತ್ರ್ಯತೆಯ ಶ್ರದ್ಧೆಪೂರ್ವಕವಾದ ಇವತ್ತು ನಡೆಯುವುದು ಆಗಿದೆ. ಈ ಒಂದು ಪಾವಿತ್ರ್ಯತೆಯ ಶ್ರದ್ಧೆಪೂರ್ವಕವಾದ ಮುಡಿಪು ನಡೆಗೆ ಇಲ್ಲಿ ಸೇರಿಕೊಂಡು ಆ ಒಂದು ನಡಿಗೆಯಲ್ಲಿ ಭಾಗವಹಿಸಿ ಎಲ್ಲ ನಮ್ಮ ಗುರುಗಳ, ಗುರು ಹಿರಿಯರ, ಸೋದರ ಸೋದರರ ಆಶೀರ್ವಾದ ಮುಖಾಂತರ ಇವತ್ತು ಡಿವೈನ್ ಚರ್ಚಿನ ಆಶೀರ್ವಾದ ಪಡೆಯುವಂತ ಮತ್ತು ದೇವರ ಆಶೀರ್ವಾದ ಅವಕಾಶ ಇವತ್ತು ಒದಗಿಸಿಕೊಟ್ಟಿದ್ದಾರೆ. ಅತ್ಯಂತ ಸಂತೋಷ ಮತ್ತು ಶ್ರದ್ಧಾಪೂರ್ವಕ ಪಾವಿತ್ರ್ಯ ನಾವು ನಡಿಗೆಯಲ್ಲಿ ನಾವಿವತ್ತು ಭಾಗವಹಿಸಿದ್ದೇವೆ. ಬಹಳ ಶಿಸ್ತುಬದ್ಧವಾಗಿ, ಅಚ್ಚುಕಟ್ಟಾಗಿ, ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಬಹುಶಃ ಈ ಒಂದು ನಡಿಗೆಯನ್ನು ಏರ್ಪಡಿಸಿ ಕೂಡ ಎಲ್ಲರಿಗೂ ಕೂಡ ಗೌರವ ತರುವಂತ ವಿಚಾರ ಇವತ್ತು ಆಗಿದೆ.
ಅತ್ಯಂತ ಪಾವಿತ್ರ್ಯತೆ ಇತಿಹಾಸ ಪ್ರಸಿದ್ಧವಾದ ಆ ಮುಡಿಪು ಡಿವೈನ್ ಚರ್ಚ್ ಇವತ್ತು ಮುಡಿಪಲ್ಲಿ ನಾವು ಅತ್ಯಂತ ಸಂತೋಷ. ಇದೊಂದು ಬರೀ ಒಂದು ಶ್ರದ್ಧಾಪೂರ್ವಕವಾದ ಕೇಂದ್ರ ಅಲ್ಲ, ಪಾವಿತ್ರ್ಯತೆ ಯಾತ್ರಾ ಕೇಂದ್ರ ಕೂಡ ಆಗಿದ್ದುಕೊಂಡು ಸಾವಿರಾರು ಮಂದಿ ಪ್ರವಾಸಿಗರು ಈ ಪ್ರದೇಶಕ್ಕೆ ಇವತ್ತು ಬರ್ತಾ ಇದ್ದಾರೆ. ಆದಾಗ ಮ- ಬೇರೆ ಬೇರೆ ಊರಿನವ್ರು ಯಾರಿಗೆ ಈ ಪ್ರದೇಶಕ್ಕೆ ಬರ್ತಾರ ಅವರೆಲ್ಲರೂ ಕೂಡ ಈ ಒಂದು ಮುಡಿಪುಗೆ ಭೇಟಿ ಕೊಡುವುದು ಮುಂದಿನ ಖಂಡಿತವಾಗಿ ಬಂದೇ ಆ ಬರುವಂತ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಅದಕ್ಕೇನೆಲ್ಲ ಸಹಕಾರ ಬೇಕು ನಾವೆಲ್ಲ ಮುಂದೆ ನಮ್ಮ ಸಹಕಾರ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಮೂವತ್ತನೇ ವರ್ಷದ ಅದ ಸೆಲೆಬ್ರೇಷನ್ ಸಂಭ್ರಮವನ್ನು ಕೂಡ ಇವತ್ತು ಆ ಒಂದು ಮುಡಿಪಿನ ಬೆಟ್ಟದಲ್ಲಿ ಆಚರಿಸಲಿಕ್ಕಿದ್ದಾರೆ. ಬಹುಶಃ ಇವತ್ತು ಚರ್ಚಿನ ಧರ್ಮಗುರುಗಳ ಮತ್ತು ಸಮಿತಿಯವರ ಮಾರ್ಗದರ್ಶನದಲ್ಲಿ ನಡೆಯುವಂತಹ ಈ ಒಂದು ಮುಡಿಪಿನ ಈ ಒಂದು ಧಾರ್ಮಿಕ ಸಭೆಯಲ್ಲಿ ಎಲ್ಲಾ ಜಾತಿ, ಎಲ್ಲ ಮತ್ತು ಎಲ್ಲ ವರ್ಗ ನಾವೆಲ್ಲರೂ ಒಂದೇ ಕುಟುಂಬದ ರೀತಿ ಆಚರಿಸಿಕೊಂಡು ಇದು ಇದು ಊರ ಸಂಭ್ರಮ, ಊರ ಒಂದು ಪಾವಿತ್ರ್ಯ ಕಾರ್ಯಕ್ರಮ ನಾವೆಲ್ಲ ಕೂಡ ಭಾಗವಹಿಸಿ ಸರ್ ಕೂಡ ಭಾಗವಹಿಸಬೇಕು, ಸಹಕಾರ ಕೊಡ್ಬೇಕಂತ ನಾನು ಶುಭಾಶಯ ಸಲ್ಲಿಸಿ.